ಪಟ್ಟಣ ಪಂಚಾಯಿತಿಗೆ ಸರ್ಕಾರದಿಂದ ನಾಮನಿರ್ದೇಶನ ಮಾಡುವ ವಿಚಾರದಲ್ಲಿ ರಾಜ್ಯ congress ಸರ್ಕಾರ ಹಾಗೂ ಶಾಸಕ ಎನ್ವೈ ಗೋಪಾಲಕೃಷ್ಣ ಮಾದಿಗ ಸಮಾಜವನ್ನು ಕಡೆಗಣಿಸಿದ್ದಾರೆ ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆಯ ಪರಿಶಿಷ್ಟ ವರ್ಗಗಳ ವಿಭಾಗದ ಜಿಲ್ಲಾ ಘಟಕದ ಅಧ್ಯಕ್ಷ ಇ ನಾಗರಾಜ್ ಮೀಸೆ ಅಸಮಾಧಾನ ವ್ಯಕ್ತಪಡಿಸಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ಮಾತನಾಡಿದ ಅವರು, ಕಳೆದ 2 ದಿನಗಳ ಹಿಂದೆ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಗೆ ಮೂವರನ್ನು ನಾಮನಿರ್ದೇಶನ ಸದಸ್ಯರನ್ನಾಗಿ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ಶಿಫಾರಸ್ಸಿನ ಮೇರೆಗೆ ನೇಮಕ ಮಾಡಲಾಗಿದೆ. ಇದರಲ್ಲಿ ಶಾಸಕರು ವಾಲ್ಮೀಕಿ ನಾಯಕ ಸಮುದಾಯದ ಒಬ್ಬರು, ಮುಸ್ಲಿಂ ಹಾಗೂ ಕುರುಬ ಸಮುದಾಯದ ಒಬ್ಬರಂತೆ ಒಟ್ಟು ಮೂವರನ್ನು ನಾಮನಿರ್ದೇಶನ ಮಾಡಲು ಶಿಫಾರಸು ಮಾಡಿದ್ದಾರೆ. ಆದರೆ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡನೇ ಅತಿದೊಡ್ಡ ಸಮುದಾಯವಾದ ಮಾದಿಗ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡದೆ ಶಾಸಕರು ಸ್ವಜನ ಪಕ್ಷಪಾತ ಹಾಗೂ ಮಾದಿಗರ ವಿರೋಧಿ ಮನಸ್ಥಿತಿಯನ್ನು ತೋರಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ನಾವೆಲ್ಲ ನಾಯಕನಹಟ್ಟಿ ಪ್ರವಾಸಿ ಮಂದಿರದಲ್ಲಿ ಸೇರಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು ನಿನ್ನೆ ಎರಡು ದಿನಗಳ ಹಿಂದೆ ನಾಮನಿರ್ದೇಶನ ಪಟ್ಟಣ ಪಂಚಾಯತಿ ನಾಯಕನಹಟ್ಟಿಯಲ್ಲಿ ನಾಮನಿರ್ದೇಶನ ಸದಸ್ಯರು ಅಂತಂದು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ತುಂಬ ಅನ್ಯಾಯವಾಗಿದೆ. ಯಾಕಂದರೆ ನಾವು ಮಾದಿಗ ಸಮುದಾಯ congress ಪಕ್ಷನ ಯಾವತ್ತೂ ನಾವು ಬಿಟ್ಟಿಲ್ಲ, ಬಿಡೋದು ಇಲ್ಲ, ಮುಂದಕ್ಕೂ ಆಗಲಿ ಹಿಂದಕ್ಕಾಗಲಿ ಯಾವತ್ತೂ ಬಿಟ್ಟಿಲ್ಲ. ಆದ್ದರಿಂದ ಇವತ್ತಿನ ದಿನದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ನಮ್ಮ ಎನ್ ವೈ ಗೋಪಾಲಕೃಷ್ಣ ಅವರು ಗೆಲ್ಲಿಬೇಕಂತಂದರೆ ನಮ್ಮ ಮಾದಿಗ ಸಮುದಾಯದ ಕೆಲಸ ಜಾಸ್ತಿ ಇದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ವಿ. ನಮ್ಮ siddaramaiah ಸಾಹೇಬರು ಆಗಿರಲಿ, ಯಾರೇ ಆಗಿರಲಿ, ನಾವು congress ಪಕ್ಷಕ್ಕೆ ನಮ್ಮ ಮಾದಿಗ ಸಮುದಾಯದ ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ತಾ ಇದ್ವಿ. ಇವತ್ತಿನ ದಿನದಲ್ಲಿ ನಮ್ಮನ್ನು ಕಡೆಗಣಿಸಿರೋದಕ್ಕೆ ಇಡೀ ನಮ್ಮ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮಾದಿಗ ಸಮುದಾಯಕ್ಕೆ ತುಂಬ ನೋವಾದಂಥ ವಿಷಯ. ಇದನ್ನು ಶಾಸಕರು ಸರಿಪಡಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಇವತ್ತೇ ಅಲ್ಲ, ಸುಮಾರು ವರ್ಷದಿಂದನೂ ನಮ್ಮ ಮಾದಿಗ ಸಮುದಾಯವನ್ನು ಕಡೆಗಣಿಸ್ತಾ ಬರ್ತಾ ಇದ್ದಾರೆ. ದಯಮಾಡಿ ಇದನ್ನು ನಾವು ಅವರಿಗೆ ಶಾಸಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ವಿ. ಅವರು ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರೇ ಸರಿಪಡಿಸ್ಬೇಕು. ಯಾಕಂದರೆ ಅವರ ಪಾತ್ರ ಬಹಳ ಪ್ರಾಮುಖ್ಯತವಾಗಿರ್ತದೆ. ದಯಮಾಡಿ ಶಾಸಕರು ನಮ್ಮ ಮಾದಿಗ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರು ಸರಿಪಡಿಸ್ಬೇಕು. ಹಿಂದೆ ನಮ್ಮ ಶಾಲೆಯ ನಾಯಕನಹಟ್ಟಿ ಅಂಬೇಡ್ಕರ್ ನಗರದ ಏಕೆ ಕಾಲೋನಿ ಶಾಲೆಯಲ್ಲಿ ಶಾಸಕರು 10 ಲಕ್ಷ ರೂಪಾಯಿ ಬಿಡುಗಡೆಗೊಳಿಸಿದ್ವಿ ಒಂದು ಕೊಠಡಿಗೆ ಅಂತಂದು ಆಶ್ವಾಸನೆ ಕೊಟ್ಟಿದ್ರು. ಅದು ಪ್ರತಿಷ್ಠಿತ ಪೇಪರ್ ಆದಂಥ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಅದು ಯಾಕೋ ಏನೋ ಕಾರಣಾಂತರಗಳಿಂದ ಅವ್ರ ಶಾಸಕರು ಅದು ಕಾರಣದ ಕೈಗಳ ಕೈವಾಡದಿಂದ ಅದು ಚೇಂಜ್ ಅಪ್ ಆಯಿತು ಅಂತಂದು ಕೇಳ್ಪಟ್ವಿ. ಇದು BO ಸಾಹೇಬರು ಕೂಡ ನಮ್ಮ ನಾಯಕನಹಟ್ಟಿಗೆ ಭೇಟಿ ಕೊಟ್ಟು ನಿಮ್ಮ ಶಾಲೆಗೆ 10 ಲಕ್ಷ ರೂಪಾಯಿ ಕೊಠಡಿಯನ್ನು ಶಾಸಕರು ಕೊಟ್ಟಿದ್ದಾರೆ ಅಂತಂದರು. ಆದರೆ ಅದು ಇದುವರೆಗೆ ಆಯಿತು, ಯಾವುದೇ ತರಹದ ಒಂದು ಬೆಳವಣಿಗೆ ಕಾಣಲಿಲ್ಲ. ಇದು ನಾನೆಲ್ಲ ಗಮನಿಸುತ್ತಾ ನೋಡಿದರೆ ನಮಗೆ ಮಾದಿಗರಿಗೆ ಎಲ್ಲೋ ಒಂದು ಕಡೆ ತುಂಬ ಅನ್ಯಾಯ ಆಗ್ತಾ ಇದೆ ಅಂತಂದು ನಾವು ಅನ್ನಿಸ್ತಾ ಇದೆ ಈಗ. ಯಾಕಂದರೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಶಾಸಕರು ಗೆಲ್ಲಿಬೇಕಂತಂದರೆ ಪ್ರಮುಖವಾಗಿ ನಮ್ಮ ಮಾದಿಗ ಸಮುದಾಯ ಅವ್ರ ಬೆನ್ನಿಂದ ಐತೆ. ನಾವು ನಮ್ಮ ತಾತನ ಕಾಲದಿಂದನೂ congress ಪಕ್ಷದಿಂದನೇ ದುಡಿದಿದ್ವಿ, congress ಪಕ್ಷಕ್ಕಾಗಿ ನಾವು ದುಡಿತಾ ಇದ್ವಿ. ಆದ್ದರಿಂದ ದಯಮಾಡಿ congress ಪಕ್ಷದ ನಮ್ಮ ಶಾಸಕರು ನಮ್ಮ ಮಾದಿಗ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ತಾರಂತ ಮುಂದಿನ ದಿನಗಳಲ್ಲಿ ನಾವು ಕೇಳ್ಕೊಳ್ತಾ.